ಈ ಯುದ್ಧ ಈ ಯುದ್ಧವನ್ನು ಈ ಸೂರ್ಯಚಂದ್ರ ಇರುವವರೆಗೂ ಈ ಯುದ್ಧದ ಒಂದು ಚರಿತ್ರೆ ಶಾಶ್ವತ ಆಗಿರುತ್ತೆ. ಹದಿನೆಂಟುನೂರ ಏನು ಹದಿನೆಂಟರಲ್ಲಿ ನಡೆದ ಈ ಯುದ್ಧ ಈ ಯುದ್ಧ ಏನು ನಮ್ಮನ್ನ ನಮ್ಮ ದೇಶದ ಎರಡನೇ ಬಾಜಿರಾಯ ಪೇಶ್ವೆಯ ಒಂದು ತನ್ನದೇ ಆದಂತ ಬಲಾಢ್ಯ ಬಾಹುಳ್ಯ ಬಾಹುಳ್ಯವಾದಂತ ಒಂದು ಬಲಾಢ್ಯವನ್ನ ತಂಡವನ್ನ ಕಟ್ಕೊಂಡಿರ್ತಾನ. ಆ ತಂಡ ಯಾವ ರೀತಿ ನಮ್ಮ ಜನಾಂಗದ ಮೇಲೆ ಒಂದು ಮಹಿಳೆಯರ ಮೇಲೆ ದಿನನಿತ್ಯ ಅತ್ಯಾಚಾರ, ನಮ್ಮ ಜನಾಂಗವನ್ನ ಕ್ರೂರವಾಗಿ ನಡೆಸ್ಕೊಳ್ಳುವಂತ ಒಂದು ಆಗಿನ ಮಟ್ಟದ ಆ ಒಂದು ಚಿಪ್ಪು, ಆ ಒಂದು ಈ ಪೊರಕೆಯಿಂದ ನಡೆ ನಡೆದುಕೊಳ್ಳುವಂತ ಏನು ಒಂದು ದೌರ್ಜನ್ಯ ಇರ್ತದೆ, ಆ ದೌರ್ಜನ್ಯವನ್ನು ಖಂಡಿಸಿ ನಮ್ಮ ಮಹರ್ ಜನಾಂಗದ ಮುಖ್ಯಸ್ಥನಾದಂತ ಸಿದ್ದನಾಯಕ ಆಗಿರ್ಬೋದು, ಮತ್ತೊಂದಿಷ್ಟು ಜನಗಳು ಆ ಸಂದರ್ಭದಲ್ಲಿ ಆ ಪೇಶ್ವೆ ಹತ್ರ ಹೋಗಿ ನಮ್ಮ ಈ ಒಂದು ದೌರ್ಜನ್ಯವನ್ನು ನಿಲ್ಲಿಸಿ ನಮಗೂ ಕೂಡ ಬಾಳ್ಲಿಕ್ಕೆ ಒಂದು ಅವಕಾಶ ಮಾಡಿಕೊಡಿ, ನಮ್ಮ ಮಹಿಳೆಯರ ಮೇಲೆ ದಿನನಿತ್ಯ ನಿಮ್ಮ ಎಲ್ಲ ಸೈನಿಕರಾಗಿರ್ಬೋದು ಮತ್ತು ನಿಮ್ಮ ರಾಜ್ಯದ ಪ್ರತಿಯೊಬ್ಬರು ನಮ್ಮ ಮಹಿಳೆಯರ ಮೇಲೆ ನಿರಂತರ ಅತ್ಯಾಚಾರ ಮಾಡ್ತಿರ್ತಾರ, ಹಾಗಾಗಿ ಇದನ್ನ ಇಲ್ಲಿಗೆ ನಿಲ್ಲಿಸಿ ನಮಗೂ ಈ ಸಮಾಜದಲ್ಲಿ ತಲೆ ಎತ್ತಿ ನಡುವ ಹಾಗೆ ನಮ್ಗೆ ಅವಕಾಶ ಮಾಡಿಕೊಡಿ ಅಂತೇಳ ಏನು ಆ ಬಾಜಿರಾಯನ ಹತ್ರ ಕೇಳಿಕೊಂಡಾಗ ಆ ಬಾಜಿರಾಯ ಅವತ್ತು ಆ ನಮ್ಮ ಹೋದಂತ ಮಹರ್ ಜಾತಿಯವರಿಗೆ ಹೇಳಿ ಕಳಿಸ್ತಾನೆ, ನೀವು ಈ ದೇಶದಲ್ಲಿ ಕೀಳಮಟ್ಟ ಜಾತಿಯಲ್ಲಿ ಹುಟ್ಟಿದ್ದೀರಿ, ನಿಮ್ಮ ಮೇಲೆ ಇದೇ ರೀತಿ ನಮ್ಮ ಜನ, ನಮ್ಮ ಸೈನಿಕರು ಎಲ್ಲರೂ ಈ ರೀತಿ ನಿರಂತರ ಅತ್ಯಾಚಾರ ಆಗಿರ್ಬೋದು, ದೌರ್ಜನ್ಯಗಳಾಗಿರ್ಬೋದು ಇದೇ ರೀತಿ ನಡೆಸ್ತಾರ, ಇದನ್ನ ಯಾವುದೇ ರೀತಿ ನಾನು ಒಪ್ಪೋದಿಲ್ಲ ಅಂತೇಳಿ ಏನು ಬಾಜಿರಾಯ ಅವತ್ತಿನ ಕಾಲಘಟ್ಟದಲ್ಲಿ ಹೇಳ್ತಾನ. ಅವತ್ತು ಬಂಧುಗಳೇ, ನಮ್ಮ ನಮ್ಮ ಮೇಲೆ ನಡೆಯುತ್ತಿರುವಂತ ಒಂದು ದೌರ್ಜನ್ಯ, ನಮ್ಮ ಜನಾಂಗದ ಮಹಿಳೆಯರ ಮೇಲೆ ನಡೀತ ಅತ್ಯಾಚಾರ, ಅಸ್ಪೃಶ್ಯತೆ ಇವನ್ನೆಲ್ಲ ಒಳಗೊಂಡು ಅವತ್ತು ಸುಮಾರು ಸತತ ಹನ್ನೆರಡು ಗಂಟೆಗಳ ಕಾಲ ಏನು ಸಿದ್ಧನಾಕ ಅಂತೇಳಿ ನಮ್ಮ ಮಹರ್ ಜಾತಿಯ ಒಂದು ನಾಯಕ ರೆಡಿ ಆಗ್ತಾನೆ. ಕೇವಲ ಐದು ನೂರು ಐದೇ ಐದು ನೂರು ನಮ್ಮ ಜನಾಂಗದ ಮಹರ್ ಜಾತಿಯವರು ಯುದ್ಧಕ್ಕೆ ರೆಡಿ ಆಗ್ತಾರ. ಕೂಳು ನೀರು ಇಲ್ಲದೆ ಸತತವಾಗಿ ನಡೆದುಕೊಂಡು ಹೋಗಿ ಇದೇ ನಮ್ಮ ಬಾಜಿರಾಯ ಪೇಶ್ವೆಯ ಇಪ್ಪತ್ತೆಂಟು ಸಾವಿರ ಯೋಧರನ್ನ ಕೇವಲ ಐದುನೂರು ಮಹರ್ ಜಾತಿ ಯೋಧರು ಅವತ್ತು ಆ ಯುದ್ಧವನ್ನು ಗೆದ್ದು ಸಮರ ಸಾರಿ ಅಸ್ಪೃಶ್ಯತೆಗೆ ನಾಂದಿ ಹಾಡಿದ ಯಾವ್ದಾದ್ರು ಯುದ್ಧ ಇದ್ರೆ ಅದು ನಮ್ಮ ಭೀಮಾ ಕೋರೆಗಾಂವ್ ಅಂತೇಳಿ ನಾ ಈ ಸಂದರ್ಭದಲ್ಲಿ ಹೇಳಕ್ ಇಷ್ಟಪಡ್ತೀನಿ ಬಂದ್ರೆ.
ನೋಡಿ ಬಂಧುಗಳೇ, ಇವತ್ತು ಸಾಕಷ್ಟು ನಾವು ಯಾವ್ದ್ಯಾವ್ದೋ ಒಂದು ಯುದ್ಧದ ಬಗ್ಗೆ ಕೆ- ಕೆ- ನೋಡ್ತೇವೆ. ಆದ್ರೆ ಈ ಯುದ್ಧ ನಾನು ಮತ್ತೊಮ್ಮೆ ಹೇಳಕ್ ಇಷ್ಟಪಡ್ತೀನಿ, ಹೆಣ್ಣಿಗಾಗಿ ಅಲ್ಲ, ಹೊನ್ನಿಗಾಗಿಯೂ ಅಲ್ಲ, ಅಧಿಕಾರಕ್ಕಾಗಿಯೂ ಅಲ್ಲ, ಕೇವಲ ಸ್ವಾಭಿಮಾನಕ್ಕಾಗಿ ಈ ಯುದ್ಧವನ್ನ ಏನು ನಡೆದಿತ್ತು. ಅವತ್ತು ಈ ಯುದ್ಧದ ಬಗ್ಗೆ ಸಾಕಷ್ಟು ಜನರು ಮ- ಮರೆಮಾಚಿದ್ರು. ಆದ್ರೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಏನು ಲಂಡನ್ನಿನಲ್ಲಿ ತಮ್ಮ ವಿದ್ಯಾಭ್ಯಾಸಕ್ಕೆ ಹೋದಾಗ ಈ ಒಂದು ಏನು ನಮ್ಮ ಕೋರೆಗಾಂವ ಸ್ತಂಭ ಇತ್ತು, ಆ ಸ್ತಂಭದ ಚಿತ್ರ ಆ ಒಂದು ಗ್ರಂಥಾಲಯದಲ್ಲಿರುತ್ತೆ. ಅದನ್ನ ನೋಡಿದ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಇದರ ಬಗ್ಗೆ ಇತಿಹಾಸ ಕೆ- ಕೆದಕಿದಾಗ ಇದು ಹದಿನೆಂಟು ನೂರ ಹದಿನೆಂಟರಲ್ಲಿ ಒಂದು ಸ್ವಾಭಿಮಾನಕ್ಕಾಗಿ, ಒಂದು ಅಸ್ಪೃಶ್ಯತೆಗಾಗಿ ನಡೆದಂತ ಒಂದು ಯುದ್ಧ ಅಂತೇಳಿ ಏನು ಬಾಬಾ ಸಾಹೇಬರು ಅಲ್ಲಿಂದ ಅದನ್ನ ಕೆದಕಿ ನಮ್ಮ ಕೋರೆಗಾಂವ್ ಗ್ರಾಮದಲ್ಲಿ ಈ ಸ್ತಂಭವನ್ನು ರಚಿಸಿ ಅವತ್ತು ವಿಜಯೋತ್ಸವ ಮಾಡ್ತಾರೆ ಬಂಧುಗಳೇ. ಅದೇ ನಮ್ಮ ಈ ಭೀಮೆ ಕೋರೆಗಾಂವ್ ಅಂತೇಳಿ ನಾ ಈ ಸಂದರ್ಭದಲ್ಲಿ ಹೇಳುತ್ತಾ, ನಾವೆಲ್ಲರೂ ನಮ್ಮ ಈ ಆ- ಆಗಿನ ಮಟ್ಟದ ಕಾಲದಲ್ಲಿ ಏನು ಯೋಧರು ನಮ್ಮ ನಮಗಾಗಿ, ನಮ್ಮ ಜನಾಂಗಕ್ಕಾಗಿ ಏನು ತ್ಯಾಗ ಬಾಲ್ಯ ತ್ಯಾಗ ಬಲಿದಾನ ಮಾಡಿದಾರ, ಅವರಿಗೆಲ್ಲರಿಗೂ ಈ ಸಂದರ್ಭದಲ್ಲಿ ನಾನು ಅವ್ರಿಗೂ ಕೂಡ ಭೀಮಾ ಕೋರೆಗಾಂವ್ ವಿಜಯೋತ್ಸವ ಆರ್ಥಿಕ ಶುಭಾಶಯಗಳನ್ನು ತಿಳಿಸುತ್ತಾ, ನನಗೆ ಈ ಸಂದರ್ಭದಲ್ಲಿ ಈ ಕಾರ್ಯಕ್ರಮದಲ್ಲಿ.